ಇಲ್ಲಿನ ಕೌನ್ಸಿಲರ್ ಆದಂತವರು ಮುಬಾರಕ್ ಅವರು ಇದುವರೆಗೂ ಈ ನಮ್ಮ ಕೌ ಗೆದ್ದಾಗಿಂದ ಇದುವರೆಗೂ ಈ ವಾರ್ಡ್ ಕಡೆ ಆಗ್ಲಿ ತಲೆ ಹಾಕಿ ಕೂಡ ಅವ್ರು ಮಲಗಿಲ್ಲ.
ರೋಗಕ್ಕೆ ಅಂತೂ ಒಂದು ಹೆಜ್ಜೆ ಮುಂದೆ ಇದ್ದಂಗೆ ಈ ಊರು.
ಬಂದ್ರೆ
ಮುಂದಿನ ದಿನಗಳಲ್ಲಿ ಈ ಊರಿಂದ ಹಾಸ್ಪಿಟ್ಲ್ಗಳು ತುಂಬಿರ್ತಾರೆ ಜನ, ಇದಂತೂ ಸತ್ಯ.
ಕರಿ ಯಾರಾದ್ರೂ ಮಾತಾಡಂಗಿದ್ರಿ
ಇದನ್ನ ಬರ್ದಿಟ್ಕೊಳ್ಳಿ.
ಸೊಳ್ಳೆಗಳು ಕಚ್ಚೋದು, ಇಲ್ಲಿ ರೋಗಗಳು ಬರೋದು ಜಾಸ್ತಿ ಆಗ್ಬಿಟ್ಟಿದೆ ನಮ್ಮೂರಲ್ಲಿ.
ಇಲ್ಲ, ಬಂದ್ರು, ಎಲೆಕ್ಷನ್ ಮಾಡಿದ್ರು, ಗೆದ್ಕೊಂಡ್ರು, ಹೋದ್ರು. ಬಟ್ ಬಂದ್ಬಿಟ್ಟಿದೆ ಇಲ್ಲಿನ ವ್ಯವಸ್ಥೆ ಆಗ್ಲಿ ಯಾರು ಬಂದು ಕೇಳಿಲ್ಲ. ನಾವೇನ ಕಂಪ್ಲೇಂಟ್ ಮಾಡಿದ್ರೆ ನಗರಸಭೆ ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀವಿ, ಹೆಲ್ತ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಮಾಡಿದೀವಿ. ಈಗಾಗಲೇ ನೋಡಿ ಸುಮಾರು ಹತ್ತತ್ರ ಏನಂದ್ರೆ ಕೂಡ ಒಂದು ಎಂಟು ದಿವಸ ಆಗಿದೆ. ಪಕ್ಕದಲ್ಲಿ ದೇವಸ್ಥಾನ ಇದೆ, ಆದ್ರೂ ಕೂಡ ಇದ್ರ ಬಗ್ಗೆ ಯಾರು ಕ್ರಮ ಕೈಗೊಳ್ತಾ ಇಲ್ಲ. ನಾವು ಸುಮಾರು ಸರಿ ಫೋನ್ ಮಾಡಿ ಹೇಳಿದಕ್ಕೆ ಅವರು ಇಲ್ಲ, ನಾವು ಬಂದು ಇವತ್ತು ನಿಮ್ಗೆ ಕ್ಲೀನ್ ಮಾಡ್ಕೊಡ್ತೀನಿ, ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಬಂದು ಈ ನಮ್ಗೆ ಪರಿಸ್ಥಿತಿನ ನಿಜವಾಗ್ಲೂ ತಿಳಿಗೊಳಿಸ್ಬೇಕಾಗಿ ಕೇಳ್ಕೊಳ್ತೀವಿ. ಇಲ್ಲ ಅಂದ್ರೆ ಇದ್ರ ಬಗ್ಗೆ ಉಗ್ರವಾದ ಹೋರಾಟವನ್ನು ಮಾಡ್ಬೇಕಾಗುತ್ತೆ. ದಯವಿಟ್ಟು ನಮ್ಗೆ ಇದ್ರ ಬಗ್ಗೆ ನಮ್ಗೆ ಸ್ವಲ್ಪ ಕಾಳಜಿ ತಗೊಂಡು ಇದ್ರಲ್ಲಿ.
ఏమప్పా తెచ్చి తెచ్చి ఈడ కుక్కుతారు, మాట్లాడితే జగడాలకు వస్తారు, జగడాలు కట్టుకుని బూడిదలు కూడా పో. ఇప్పుడు ఆ అమ్మ ఇంటి అమ్మ వీటిని ఇంకా నిలుచుకుని ఇక్కడ చెల్లేసిపోయింది. ఏం బిడ్డ అంటే మేము.
ನೋಡಿ, ಇದು ಯು ಜಿ ಡಿ ಒಂದಿದೆ, ಅದು ಎಲ್ಲ ಇದು ಗಬ್ಬು ನಾರ್ತಾ ಇದೆ. ಇದ್ರಲ್ಲಿ ಯಾರಾದ್ರೂ ಹುಡುಗರು ಈ ಮಕ್ಳು ಓಡಾಡ್ಬೇಕಾದ್ರೆ ಯಾರಾದ್ರೂ ಬಿದ್ರೆ, ಬನ್ನಿ ಇಲ್ಲಿ ದೃಶ್ಯಾವಳಿಗಳನ್ನ ತೋರಿಸಿ. ಈ ನೋಡಿ, ಇದು ಯಾರಾದ್ರೂ ಮಕ್ಕಳು ಹೋಗಿ ಇದ್ರಲ್ಲಿ ಬಿದ್ರೆ ಆ ಹುಳ ಉಪ್ಪುಡಿಗಳು ನೋಡಿ ಯಾವ ತರ ಇದೆಯೋ. ಇದಕ್ಕೊಂದ್ ಚೇಂಬರ್ ಕವರ್ ಇಲ್ಲ. ಇವ್ರಿಗೆ ನಾಚಿಕೆ ಆಗಲ್ವಾ ಇಲ್ಲಿರ್ತಕ್ಕಂತ ಒಂದು? ಸ್ನೇಹಿತರೆ ನಮಸ್ಕಾರ. ಏನು ಈ ಕೋಗನಹಳ್ಳಿ ವಾರ್ಡ್ ನಂಬರ್ ಆರಲ್ಲಿ ನೋಡಿ ನೀವು ನೋಡ್ಬೋದು ಐತಿಹಾಸಿಕ ಮಸೀದಿ. ಐತಿಹಾಸಿಕ ಮಸೀದಿ ಪಕ್ಕದಲ್ಲಿ ನಿಮಗೆ ಈ ತರ ನೋಡಕ್ ಸಿಗ್ತಾ ಇದೆ ಅಂದ್ರೆ ನೋಡಿ, ಪ್ಲಾಸ್ಟಿಕ್, ಆ ಚರಂಡಿ, ಆ ಚರಂಡಿ ವ್ಯವಸ್ಥೆ, ಅದರಲ್ಲಿ ಆ ಕ- ಸೊಳ್ಳೆಗಳು ಎಷ್ಟಿದೆ ಅಂತ ಹೇಳ್ಬಿಟ್ಟು ನಿಮ್ ವಿಡಿಯೋಗಳಲ್ಲಿ ನೆಕ್ಸ್ಟ್ ತೋರಿಸ್ತೀನಿ. ಆಮೇಲೆ ಪಕ್ಕದಲ್ಲಿ ಬಿಜೆಪಿ ಆಫೀಸ್ ಇದೆ, ಅದ್ರ ಪಕ್ಕದಲ್ಲಿ ಇಂಡಿಯನ್ ಪಬ್ಲಿಕ್ ಸ್ಕೂಲ್ ಇದೆ. ಆ ಸ್ಕೂಲ್ ಅಲ್ಲಿ ಮಕ್ಳು ಸಾವಿರಾರು ಜನ ಮಕ್ಳು ಓದ್ತಾರೆ. ಸೊ ನೋಡಿ ಇಲ್ಲಿ ಚಿಕ್ಕ ಚಿಕ್ಕ ಮಕ್ಳಿದ್ದಾರೆ. ಈ ಮಕ್ಕಳಿಗೆ ಇದರಿಂದ ಡೆಂಗು ಜ್ವರ, ಇನ್ನೊಂದು ಮತ್ತೊಂದು ಮಲೇರಿಯಾ ಈ ತರ.
ವಾರ್ಡ್ ನಂಬರ್ ಸಿಕ್ಸ್ ಅಲ್ಲಿ ಫಜೀತಿ ಫಜೀತಿ ಮಾಡಿಬಿಟ್ಟಿದ್ದಾರೆ. ನೀವೇ ಬೇಕಾದ್ರೆ ದಯವಿಟ್ಟು ಸರ್ಕಾರದವರು ಬಂದು ನೀವು ಎಲ್ಲ ಚೆಕ್ ಮಾಡಿ, ನೀವು ಇದ್ರ ಮೇಲೆ ಆಕ್ಷನ್ ಏನ್ ತಗೊಂತೀರಾ, ಯಾರ ಮೇಲೆ.
ವಾರ್ಡ್ ನಂಬರ್ ಆರು ಕೋಗ್ಲಹಳ್ಳಿ ಇದೇನು ಇವಾಗ ನೋಡಿದ್ದೀರಲ್ಲ, ಎಲ್ಲ ಚಿತ್ರೀಕರಣ ಮಾಡಿ ನಾವು ನೋಡಿದ್ದೀವಿ. ಏನಾಗಿದೆ ಅಂದರೆ ಯಾವುದೇ ಚರಂಡಿ ವ್ಯವಸ್ಥೆ ಇಲ್ಲ. ಇನ್ನೊಂದು ಯು ಜಿ ಡಿ ಹಾಕಿದ್ದಾರೆ, ಯು ಜಿ ಡಿ ಕನೆಕ್ಟ್ ಇಲ್ಲ. ಮತ್ತು ಈ ಚರಂಡಿಗಳಿಗೆಲ್ಲ ಒಂದು ಕನೆಕ್ಟ್ ಇಲ್ಲ, ಎಲ್ಲೂ ಹೋಗೋದೇ ಇಲ್ಲ, ಅಲ್ಲೇ ನಿಂತಿರುತ್ತೆ. ಆ ಕ್ಲೀನು ಮಾಡಲ್ಲ, ಮತ್ತು ಸರಿಯಾಗಿ ನೋಡ್ಕೊತಾ ಇಲ್ಲ ಯಾರು. ಈ ಗೆದ್ದು ಹೋಗಿದಾರಲ್ಲ, ಓಟ್ ಹಾಕ್ಸ್ಕೊಂಡು ಹೋಗೋರಲ್ಲ, ಅವ್ರು ಇದಾರ ಇಲ್ಲ ಅಂತಲೂ ಗೊತ್ತಿಲ್ಲ ನಮಗೆ. ಇನ್ನೊಂದೇನೆಂದರೆ ಇಲ್ಲಿ ಏನೋ ಈಗ ಡಿಸಾಲ್ವ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ ಕೌನ್ಸಿಲರ್ಗಳು, ಅದನ್ನು ಅದನ್ನು ನಮಗೇನು ಸರಿಯಾಗಿ ಇನ್ಫಾರ್ಮೇಷನ್ ಇಲ್ಲ. ಆದ ಕಾರಣ ಏನಾಗಿದೆ, ನಾವು ಈ ವಿಡಿಯೋ ಮಾಡಿ ಆಲ್ರೆಡಿ ಇನ್ಚಾರ್ಜು ರಮೇಶ್ ಅಣ್ಣ ಅಂತ ಇದ್ರು, ಹಳಬ್ರು ಯಾರೋ ಕೌನ್ಸಿಲರು, ಅವ್ರಿಗೊಂದು ವಿಡಿಯೋ ಕಳ್ಸಿದ್ದೀನಿ. ಅವ್ರು ನೋಡಿದಾರ ಇಲ್ಲ ಅದನ್ನು ನಮಗೇನು ಇನ್ಫಾರ್ಮ್ ಮಾಡಿಲ್ಲ. ಮಾಡಿಸ್ಕೊಡ್ತೀನಿ ಅಂತಾರೆ, ಏನನ್ನು ಮಾಡಿಸ್ತಾ ಇಲ್ಲ. ಇಲ್ಲಿ ಏನಾಗಿದೆ ಅಂದರೆ ಈಗ ಈ ಮುಂದಿನ ದಿನಗಳಲ್ಲಿ ಕೋಗ್ಲಹಳ್ಳಿ ಅನ್ನೋದು ರೋಗಕ್ಕೆ ರೋಗಕ್ಕೆ ಒಂದು ಒಂದು ಹೆಜ್ಜೆ ಮುಂದೆ ಇದ್ದಂಗೆ ಇದು ಈ ಊರು. ಏನಾಗಿದೆ ಅಂದರೆ, ಇನ್ನು ವೀಡಿಯೋಗಳಲ್ಲಿ ನೋಡಿದ್ದೀರಾ, ಹೆವಿ ಸೊಳ್ಳೆ ಕಾಟ, ಹೆವಿ ಮಲೇರಿಯಾ, ಹೆವಿ ಕಸ, heavy U G D line ಅಲ್ಲಲ್ಲಿ ಹರಿತಾ ಇದೆ. ಎಲ್ಲ ನೋಡಿದ್ದೀರಾ, ಎಲ್ಲ ವೀಡಿಯೋದಲ್ಲಿ ನಾವು ನೋಡಿಸಿದ್ದೀವಿ. ಇದನ್ನ ನೋಡಿ ಈ ಸಂಬಂಧಪಟ್ಟ ಅಧಿಕಾರಿಗಳು ಯಾರನ್ನು ನಾವು ಹೋಗಿ ಕೇರ್ ಮಾಡ್ತಾ ಇಲ್ಲ. ನಮ್ಮನ್ನು ನಾವು ಕಂಪ್ಲೇಂಟ್ ಬರ್ಕೊಟ್ರು ಅದ್ರ ಬಗ್ಗೆ ಯಾರು ಇಲ್ಲಿ ಬಂದು ಮಾತಾಡ್ತಾ ಇಲ್ಲ, ನೋಡ್ತಾ ಇಲ್ಲ. ನೋಡ್ಕೊಂಡು ಹೋಗ್ತಾರೆ, ಮತ್ತೆ ಮಾಡಲ್ಲ ಯಾರನ್ನು. ಮತ್ತು ಇನ್ನೊಂದೇನಾಗಿದೆ ಅಂದರೆ, ನಾವು ಹೋಗಲ್ಲಿ ಕಂಪ್ಲೇಂಟ್ ಬರ್ಕೊಟ್ಟಾಗ ಸರಿ ಸರ್ ಬರ್ತೀವಿ ಮಾಡ್ತೀವಿ ಅಂತಾರೆ. ಮತ್ತು ಅವರಿಂದ ಒಂದು ನಾಲ್ಕೈದು ಜನಕ್ಕೆ ಫೋನ್ ಮಾಡ್ತಾರೆ, ಯಾರು ಬರ್ತಾ ಇಲ್ಲ. ಈ ವಾರ್ಡ್ ನಂಬರ್ ಆರು ಎಲ್ಲ ಟ್ಯಾಕ್ಸ್ಗಳು ಕಟ್ತಾ ಇದ್ದಾರೆ, ಏನು ಟೌನ್ ಲಿಮಿಟ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಬಟ್ ಯಾವುದು ನಮ್ಮ ನೋಡಿ ಇಲ್ಲಿ ರೋಡ್ಗಳು ಕೂಡ ಸರಿ ಇಲ್ಲ, ರಸ್ತೆಗಳು ಸರಿ ಇಲ್ಲ. ಆ ಟ್ಯಾಕ್ಸ್ ಕಟ್ಟೋ ದುಡ್ಡುಗಾದ್ರೂ ನಮಗೇನು ಒಂದು ಬಂದು ಉಪಯೋಗ ಇಲ್ಲ. ಆ ಟ್ಯಾಕ್ಸ್ ದುಡ್ಡು ಕಟ್ತೀವಲ್ಲ, ಅದಕ್ಕೂ ಉಪಯೋಗ ಮಾಡ್ತಾ ಇಲ್ಲ. ಈ ನಗರಸಭೆ ಇರೋದೇನಕ್ಕೆ? ಅದನ್ನ ಮತ್ತೆ ಮಹಾನಗರ ಪಾಲಿಕೆ ಮಾಡಬೇಕು ಅಂತ ಹಿಡಿದಿದ್ದಾರೆ. ಮಹಾನಗರ ಪಾಲಿಕೆ ಮಾಡಿ ಅದ್ರದ್ದು ಟ್ಯಾಕ್ಸ್ ತಗೊಂತಿದ್ದಾರೆ. ಇಲ್ಲಿ ನಮಗೇನು ಊರುಗಳಲ್ಲಿ ಯಾವುದೇ ಥರದ್ದು ಏನು ಮಾಡ್ತಾನೆ ಇಲ್ಲ. ಇದು ನಮ್ಮ ಲೆಕ್ಕನೇ ಇಲ್ದಂಗೆ ಬಿಟ್ಬಿಟ್ಟಿದ್ದಾರೆ ಈ ಊರನ್ನ. ಈ ಏನು ನಾನು ಹೇಳಿದ್ನಲ್ಲ ಆಗಲೇ, ಒಂದು ಹೆಜ್ಜೆ ಮುಂದೆ ಇದ್ದಂಗೆ ಇದು ರೋಗಕ್ಕೆ ರೋಗಕ್ಕೆ ಅಂತೂ ಒಂದು ಹೆಜ್ಜೆ ಮುಂದೆ ಇದ್ದಂಗೆ ಈ ಊರು. ಮುಂದಿನ ದಿನಗಳಲ್ಲಿ ಈ ಊರಿಂದ ಹಾಸ್ಪಿಟ್ಲ್ಗಳು ತುಂಬಿರ್ತಾರೆ ಜನ, ಇದಂತೂ ಸತ್ಯ. ಇದನ್ನು ಬರೆದಿಟ್ಕೊಳ್ಳಿ. ಇದೇನು ಈ ವಾರದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಮಾಡಿಕೊಟ್ಟಿಲ್ಲ ಅಂದರೆ ಇದ್ರ ಬಗ್ಗೆ ಊರವರೆಲ್ಲ ಸೇರಿ ಉಗ್ರ ಹೋರಾಟ ಮಾಡಬೇಕು ಅಂತೇಳಿ ಊರಲ್ಲಿ ಆಲ್ರೆಡಿ ನಾವೆಲ್ಲ ಮಾತಾಡ್ಕೊಂಡಿದ್ದೀವಿ, ಮಾಡೇ ಮಾಡ್ತೀವಿ. ಇದನ್ನು ನೀವು ನೋಡಿಲ್ಲ ಅಂದರೆ, ಮಾಡಿಲ್ಲ ಅಂದರೆ ಇದು ನಿಮಗೆ ಬಿಟ್ಟಿದ್ದು. ನಾವು ಮಾಡೋ ಕೆಲಸ ನಾವು ಮಾಡ್ತೀವಿ. ಇದನ್ನು ಏನು ನಮ್ಮ ರಾಜ್ಯ ಪೂರ್ತಿ ನೋಡೋಂಗೆ ಮಾಡ್ತೀವಿ.